ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಚುನಾವಣೆ ಇನ್ನೇನು ಹತ್ತಿರ ಬರ್ತಾ ಇರುವಂಥದ್ದು, ಸಾಕಷ್ಟು ಬದಲಾವಣೆಗಳು ಆಗ್ತಾ ಇರುವಂಥದ್ದು. ಯಾಕಂದರೆ ಆ ಪಾರ್ಟಿಯವ್ರು ಈ ಕಡೆ, ಈ ಪಾರ್ಟಿಯವ್ರು ಆ ಕಡೆ, ಇವೆಲ್ಲ ರಾಜಕೀಯದಲ್ಲಿ ಸಹಜವಾಗಿರುವಂಥದ್ದು. ಅದೇ ಸಾಲಿನಲ್ಲಿ ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲೂ ಕೂಡ ಒಂದು ಹೊಸದೊಂದು ಸನ್ನಿವೇಶ ಅನಾವರಣ ಆಗಿರುವಂಥದ್ದು. ಏನಪ್ಪ ವಿಷಯ ಅದು ಏನಪ್ಪ ಅಂತಂದ್ರೆ, ಇಲ್ಲಿವರೆಗೆ jarkiholi ಕುಟುಂಬದ ನೆರಳಿನಲ್ಲಿಯೇ ರಾಜಕೀಯ ಮಾಡಲು ಹೋಗಿ ತಮ್ಮ ಅಸ್ತಿತ್ವವನ್ನೇ ಕಳೆದುಕೊಂಡಿದ್ದಂಥ ಬೆಳಗಾವಿ ಜಿಲ್ಲೆಯ kuruba ಸಮಾಜದ ಧುರೀಣರು, ರಾಯಬಾಗದ ಹುಲಿ ಎಂದು ಕರೆಸಿಕೊಂಡಿದ್ದಂಥ ದಿವಂಗತ ವಸಂತರಾವ್ ಪಾಟೀಲ್ ಅವರ ಸುಪುತ್ರರು ಆದಂಥ ವಿವೇಕರಾವ್ ಪಾಟೀಲ್ ಅವರು ಈಗ jarkiholi ಕುಟುಂಬದ ಹಂಗು ತೊರೆದು ಬಿ ಜೆ ಪಿ ಪಕ್ಷ ಸೇರಿರುವಂಥದ್ದು. ಸ್ನೇಹಿತರೆ, ಈ ಬಿ ಜೆ ಪಿ ಪಕ್ಷ ವಿವೇಕರಾವ್ ಪಾಟೀಲ್ ಅವರು jarkiholi ಹಂಗನ್ನು ಬಿಡಿಸಿಕೊಂಡು ಬಿ ಜೆ ಪಿಗೆ ಪಕ್ಷಕ್ಕೆ ಸೇರಿದಾರ ಅನ್ನೋದ ಒಂದು ವಿಶೇಷತೆ ಇರುವಂಥದ್ದು ಸ್ನೇಹಿತರೆ. ಇದಕ್ಕೆ ಕಾರಣ ಏನು? ವಿವೇಕರಾವ್ ಪಾಟೀಲ್ ಅವರನ್ನು ಮಾನ್ಯ ನಡೆದಂಥ ಕೆ ಎಮ್ ಎಫ್ ಹಾಲು ಒಕ್ಕೂಟಕ್ಕೆ ನಡೆದಂಥ ಚುನಾವಣೆಯಲ್ಲಿ ಅವರ ಅಧ್ಯಕ್ಷ ಸ್ಥಾನವನ್ನು jarkiholi ಅವರು ಕಸಿದುಕೊಂಡರು ಅನ್ನೋದರ ವಿರುದ್ಧವೇ ಇದು ಬಿ ಜೆ ಪಿ ಸೇರ್ಪಡೆನ ಅನ್ನೋದನ್ನು ಇದನ್ನು ವಿವೇಕರಾವ್ ಪಾಟೀಲ್ ಅವರ ಹೇಳಬೇಕು ಸ್ನೇಹಿತರೆ. ಒಂದು ಕಾಲದಲ್ಲಿ jarkiholi ಕುಟುಂಬಕ್ಕೆ ರಾಜಕೀಯದ ಭದ್ರ ಬುನಾದಿಯನ್ನೇ ಹಾಕಿಕೊಂಡಿದ್ದಂಥ ಕೊಟ್ಟಿದ್ದಂಥ ಈ ಮಾಜಿ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾದಂಥ ವಿವೇಕರಾವ್ ಪಾಟೀಲ್ ಅವರು ಬದಲಾದ ದಿನಗಳಲ್ಲಿ ರಾಜಕೀಯವಾಗಿ ಪ್ರತಿಸ್ಪರ್ಧಿಗಳಾಗಿ ತಮ್ಮ ತಮ್ಮಲ್ಲೇ ರಾಜಕೀಯದ ಅಸ್ತಿತ್ವಕ್ಕಾಗಿ ಬಡಿದಾಡಿಕೊಂಡಿದ್ದಂಥವರು. ಎರಡು ಸಾವಿರದ ನಾಲ್ಕರಲ್ಲಿ ಬೆಳಗಾವಿ ಎಂ ಪಿ ಕ್ಷೇತ್ರದಿಂದ ಮರು ಆಯ್ಕೆ ಬಯಸಿ ಸ್ಪರ್ಧೆ ಮಾಡಿದಂಥ ವಿವೇಕರಾವ್ ಪಾಟೀಲ್ ಅವರ ಸಹೋದರಾಗಿರ್ತಕ್ಕಂಥ ಅಮರ್ ಶಿವ್ ಪಾಟೀಲ್ ಅವರನ್ನು ಅವತ್ತಿನ ಗೋಕಾಕ್ ಶಾಸಕರಾದಂಥ ರಮೇಶ್ jarkiholi ಅವರು, ಅವರು ಕಾಂಗ್ರೆಸ್ ಆಗಿದ್ದರೂ ಕೂಡ ಬಿ ಜೆ ಪಿ ಸುರೇಶ್ ಅಂಗಡಿ ಅವ್ರನ್ನ ಗೆಲ್ಲಿಸಿಕೊಟ್ಟಿದ್ದರು. ಅಮ ಅಮರ್ ಶಿವ್ ಪಾಟೀಲ್ ಅವರನ್ನು ಪಾಟೀಲ್ ಅವರನ್ನು ಸೋಲಿಸಿ ಸುರೇಶ್ ಅಂಗಡಿ ಅವ್ರನ್ನ ಗೆಲ್ಲಿಸಿದ್ರು ಸ್ನೇಹಿತರೆ. ಎರಡು ಸಾವಿರದ ಎಂಟನೇ ಇಸ್ವಿಯೊಳಗೆ ಅರಭಾವಿ ಕ್ಷೇತ್ರದ ಶಾಸಕರಾಗಿದ್ದಂಥ ಬಾಲಚಂದ್ jarkiholi ಅವರ ವಿರುದ್ಧ ವಿವೇಕರಾವ್ ಪಾಟೀಲ್ ಅವರು ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡಿ ಕೆಲವೇ ಮತಗಳ ಅಂತರದಿಂದ ಸೋತಿದ್ರು. ಹಾಗೆ ಎರಡು ಸಾವಿರದ ಒಂಬತ್ತರಲ್ಲಿ, ಯಾಕಂದರೆ ಆಪರೇಷನ್ ಕಮಲಕ್ಕೆ ಒಳಗಾದಂಥ ಬಾಲಚಂದ್ jarkiholi ಅವರು ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡಿದರು. ಆ್ಯಸ್ ಯೂಶುವಲ್ ಆಗಿ ಮತ್ತು ವಿವೇಕರಾವ್ ಪಾಟೀಲ್ ಅವರು ಅವರ ಬಿ ಜೆ ಪಿ ಪ್ರತಿಸ್ಪರ್ಧೆಯಾಗಿದ್ದಂಥ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿ ಸೋತಿದ್ರು ಸ್ನೇಹಿತರೆ. ಅರಭಾವಿ ಕ್ಷೇತ್ರದಲ್ಲಿ ಈ ಈ ಬದಲಾವಣೆಯಿಂದ ದೊಡ್ಡ ಬಿರುಗಾಳಿ ಬೀಸಿತ್ತು. ಕ್ಷೇತ್ರದಲ್ಲಿ ಎರಡು ಗುಂಪು ಪ್ರಬಲ ಗುಂಪುಗಳಾಗಿದ್ದವು. ಅವರವರ ಬೆಂಬಲಿಗರ ಗುಂಪುಗಳು ಒಬ್ಬರನ್ನೊಬ್ಬರನ್ನು ಕಂಡ್ರೆ ಆಗಿ ಬರದ ರೀತಿಯಲ್ಲಿ ವರ್ತನೆ ಮಾಡಲಿಕ್ಕೆ ಶುರು ಇಟ್ಕೊಂಡಿದ್ದವು. ಅರಭಾವಿ ಕ್ಷೇತ್ರದಿಂದ ಈ ಹಿಂದೆ ಅಂದರೆ ಭಾಳ ವರ್ಷಗಳಿಂದ ಅರಭಾವಿ ಕ್ಷೇತ್ರದಿಂದ ವಿ ಎಸ್ ಕೌಜಲಗಿ ವಿರುದ್ಧ ಸ್ಪರ್ಧಿಸಿ ಸೋತಿದ್ದಂಥ ಇವರ ಸೀನಿಯರ್ ಅಂದರೆ ವಿವೇಕರಾವ್ ಪಾಟೀಲ್ ಅವರ ತಂದೆ ದಿವಂಗತ ವಸಂತರಾವ್ ಪಾಟೀಲ್ ಮತ್ತು ಅವರ ಸಹೋದರಿ ದಿವಂಗತ ಪ್ರತಿಭಾ ಪಾಟೀಲ್ ಅವರಿಗೆ ಆದಂಥ ಸೋಲಿನ ಕಹಿಯನ್ನು, ಆ ಸೋಲಿಗೆ ಸೇಡು ತೀರಿಸಿಕೊಳ್ಳಿಕ್ಕೆ ವಿವೇಕರಾವ್ ಪಾಟೀಲ್ ಅಂದ್ರೆ ಅಣ್ಣಾಗಳ ಫ್ಯಾಮಿಲಿ ಪ್ರಯತ್ನ ನಡೆಸಿತ್ತು ಅಂತ ಹೇಳುವಂಥದ್ದು ಸ್ನೇಹಿತರೆ. ಬಾಲಚಂದ್ರ jarkiholi ಮತ್ತು ವಿವೇಕರಾವ್ ಪಾಟೀಲ್ ಅವರ ಬೆಂಬಲಿಗರ ಮಧ್ಯೆ ನಡೆದಂಥ ಸಮರ ಹಾಗೆ ಸ್ಪೀಡಾಗಿ ನಡೀತಾ ಇರಬೇಕಾದ್ರೆ ಎರಡು ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಅದೇನಾಯ್ತು ಏನು, ಎರಡು ಫ್ಯಾಮಿಲಿ ನಡಕ್ಕೆ ಏನಾಯ್ತು ಗೊತ್ತಾಗಲಿಲ್ಲ. ಒಟ್ಟಿನಲ್ಲಿ ವಾರಿಯರ್ ಗತಿ ಹೋರಾಟ ಮಾಡ್ತಾ ಇದ್ದಂಥ ಬಾಲಚಂದ್ರ jarkiholi ವಿವೇಕರಾವ್ ಪಾಟೀಲ್ ಅವರ ಮಧ್ಯೆ ಹೊಂದಾಣಿಕೆ ಆಗಿಬಿಟ್ಟಿತ್ತು. ಬೆಂಬಲಿಗರ how how ಹಾರುವಂಗ ಈ ಹೊಂದಾಣಿಕೆ ಆಗಿತ್ತು ಅಂತ ಹೇಳುವಂಥದ್ದು ಸ್ನೇಹಿತರೆ. ಒಮ್ಮೆಲೆ ಈ ಘಟನೆ ನಡೆದಿರಬೇಕಾದ್ರೆ ಅಸಮಾಧಾನ ಬೆಂಬಲಿಗರಲ್ಲಿ ಭಾರಿ ಅಸಮಾಧಾನ ಉಂಟಾಗಿತ್ತು. ಅಣ್ಣಗಳು ನಡುನೀರಿನಾಗ ಕೈ ಬಿಡುವಂಥ ಪ್ರವೃತ್ತಿಯವರು, ನಂಬಿದವ್ರನ್ನ ಅವರ ಒಂದು ದಡಕ್ಕೆ ಮುಟ್ಸೋದಿಲ್ಲ ಅನ್ನೋ ಒಂದು ಕೆಟ್ಟ ನಂಬಿಕೆ ಈ ವಿವೇಕರಾವ್ ಪಾಟೀಲ್ ಅವರ ಮೇಲೆ ಅವರದೇ ಬೆಂಬಲಿಗರು ಆರೋಪ ಹೊರಿಸುವಂತೆ ಆಗಿತ್ತು ಅಂತ ಹೇಳುವಂಥದ್ದು ಸ್ನೇಹಿತರೆ. ಹೀಗಾಗಿ ಅವರ ವಿವೇಕರಾವ್ ಪಾಟೀಲ್ ಅವರು jarkiholi ಬೆಂಬಲಿಗರ ವಿರುದ್ಧ ಎಷ್ಟೋ ಜನ ಇದ್ರಲ್ಲ, ವಿವೇಕರಾವ್ ಪಾಟೀಲ್ ಅವರು ನಡುನೀರಾಗ ಕೈ ಬಿಟ್ಟು ತಾವು ವಿರೋಧ ಮಾಡ್ತಾ ಇದ್ದಂಥ ಬಾಲಚಂದ್ರ jarkiholi ಅವ್ರ ಜೊತೆ ಸೇರಿಕೊಂಡಿದ್ದರಿಂದಾಗಿ ಅವ್ರ ಬೆಂಬಲಿಗರೆಲ್ಲ, ವಿವೇಕರಾವ್ ಪಾಟೀಲ್ ಅವರ ಬೆಂಬಲಿಗರೆಲ್ಲ jarkiholi ಅವರ ಬೆಂಬಲಕ್ಕೆ ಸೇರಿಬಿಟ್ಟಿದ್ರು. ಒಟ್ಟಿನಲ್ಲಿ jarkiholi ಅವರ ರಾಜಕಾರಣ ಚಾಣಾಕ್ಷತೆ ಇಲ್ಲಿ ಇತ್ತು ಅಂತ ಹೇಳುವಂಥದ್ದು. ಯಾಕಂದ್ರೆ ಅವರ ತಮ್ಮ ಜೊತೆ ಹೊಂದಾಣಿಕೆ ಆಗಿದ್ದರಿಂದ ಅವ್ರ ಬೆಂಬಲಿಗರೆಲ್ಲ ತಮ್ಮ ಕಡೆ ಸೆಳ್ಕೊಂಡು ಬಿಟ್ಟಿದ್ರು. ಇನ್ನು ಅರಭಾವಿ ಕ್ಷೇತ್ರಕ್ಕೆ ಸ್ವತಃ ನಾವು ಸ್ಪರ್ಧೆ ಮಾಡ್ತೀನಿ ಅಂತೇಳಿ ವಿವೇಕರಾವ್ ಪಾಟೀಲ್ ಅವರು ಕ್ಷೇತ್ರಕ್ಕೆ ಬಂದರೂ ಕೂಡ ಅವರಿಗೆ ಬೆಂಬಲಿಗರೇ ಸಿಗದಂತೆ ಮಾಡಿದ ಖ್ಯಾತಿ ಬಾಲಚಂದ್ರ jarkiholi ಅವರಿಗೆ ಹೋಗುವಂಥದ್ದು ಸ್ನೇಹಿತರೆ. ಆಮೇಲೆ ಏನಾಯ್ತು ಅಂತ ಕೇಳ್ರಿ, ಅರಭಾವಿ ಕ್ಷೇತ್ರದಾಗ ತಮ್ಮ ದಾರಿ ಯಾವತ್ತೂ ವಿವೇಕರಾವ್ ಪಾಟೀಲ್ ಅವ್ರ ನಿಂತರ ನಮಗೆ ಹಮೇಶಾ ನಮಗೆ ತೊಂದರೆನೇ ಆಕೈತೆ ಅಂತ ತಿಳ್ಕೊಂಡಿದ್ದಂಥ ಬಾಲಚಂದ್ರ jarkiholi ಅವರು ಇದನ್ನು ಭಾಳ ಸರಳವಾಗಿ ಸೈಡ್ ಸರಿಸಲಿಕ್ಕೆ ಪ್ರಯತ್ನ ಮಾಡಿದರು. ಮೊದಲ ಹಂತದಾಗಿ ಕೆ ಎಮ್ ಎಫ್ದ ಅಧ್ಯಕ್ಷರನ್ನಾಗಿ ವಿವೇಕರಾವ್ ಪಾಟೀಲ್ನ ಆ ಅಧ್ಯಕ್ಷ ಗಾದೆಯಲ್ಲಿ ಕೂಡಿಸಿದ್ರು. ಅಂದ್ರೆ ಅಧಿಕಾರ ಇಲ್ಲದ ಅಧಿಕಾರ ಇಲ್ಲದ ಚಟಪಡಿಸ್ತಾ ಇದ್ದಂಥ ವಿವೇಕರಾವ್ ಪಾಟೀಲ್ ಅವರಿಗೆ ಕೆ ಎಂ ಬೆಳಗಾವಿ ಹಾಲು ಒಕ್ಕೂಟದ ಅಧ್ಯಕ್ಷ ಸ್ಥಾನ ಕೊಡಿಸಿದ ಮೇಲೆ ಅವರು ಶಾಂತರಾದರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಹಾಗೆ ಎರಡು ಸಾವಿರದ ಹದಿನೈದರೊಳಗೆ ಏನಾಯ್ತಪ್ಪ ಅಂದ್ರೆ ಸ್ಥಳೀಯ ಸಂಸ್ಥೆಗಳಿಂದ ವಿಧಾನ ಪರಿಷತ್ತಿಗೆ ನಡೆಯುವ ಚುನಾವಣೆಯಲ್ಲಿ ಇವ್ರನ್ನ ಇಂಡಿಪೆಂಡೆಂಟಾಗಿ ನಿಲ್ಲಿಸಿ ಇಡೀ jarkiholi ಫ್ಯಾಮ್ಲಿ ಕೂಡಿ ವಿವೇಕರಾವ್ ಪಾಟೀಲ್ ಅವರು ಗೆಲ್ಲಿಸ್ತು. ಯಾಕಂದ್ರೆ ಮೇಲಿನ ಮೇಲೆ ಇವು ಅರಭಾವಿ ಕ್ಷೇತ್ರಕ್ಕೆ ಬರೋದಾಗಲಿ ಬಂದು ಮತ್ತು ನಮಗೆ ಡಿಸ್ಟರ್ಬ್ ಮಾಡೋದು ಬ್ಯಾಡ ಅಂಥೇಳಿ ಅವ್ರೇನು ಮಾಡಿದರು, ವಿವೇಕರಾವ್ ವಿವೇಕರಾವ್ ಪಾಟೀಲ್ ಅವರನ್ನು ಎಮ್ ಎಲ್ ಸಿಯನ್ನಾಗಿ ಮಾಡಿದರು. ಎಮ್ ಎಲ್ ಸಿ ಆದಮೇಲೆ ವಿವೇಕರಾವ್ ಪಾಟೀಲ್ ಅವರು ಸ್ವಂತ ಅಸ್ತಿತ್ವ ಏನಾದರೂ ಕಂಡುಕೊಂಡ್ರೆ ಅದು ಆಗಲಿಲ್ಲ. ಏನಾಯ್ತಪ್ಪ ಅಂದ್ರೆ ಅವರು ಸ್ವತಃ ಸ್ವಂತ ಸ್ವತಂತ್ರ ಅಸ್ತಿತ್ವವನ್ನು ನಿರ್ಮಾಣ ಮಾಡಿಕೊಳ್ಳಿಕ್ಕೆ ಮುಂದಾಗಲೇ ಎಮ್ ಎಲ್ ಸಿ ಆದಮೇಲೆ ವಿವೇಕರಾವ್ ಪಾಟೀಲ್ ಅವರು ತಮ್ಮ ಸ್ವತಂತ್ರ ರಾಜಕೀಯ ಅಸ್ತಿತ್ವವನ್ನು ನಿರ್ಮಾಣ ಮಾಡಿಕೊಳ್ಳಿಕ್ಕೆ ಮುಂದಾಗಲೇ ಇಲ್ಲ. ಅವತ್ತಿನ ಬದಲಾಗಿ ಏನು ಮಾಡಿದ್ರು ಅಂದ್ರೆ ಅವರು ಅವತ್ತಿನ ಸಚಿವರಾಗಿದ್ದಂಥ ರಮೇಶ್ jarkiholi ಅವರ ನೆರಳಾಗಿ ನಡೆದುಕೊಂಡಿದ್ದರು. ಇನ್ಫ್ಯಾಕ್ಟ್ ರಮೇಶ್ jarkiholi ಅವರು ಮತ್ತು ವಿವೇಕರಾವ್ ಪಾಟೀಲ್ ಅವರು ಭಾಳ ವರ್ಷಗಳಿಂದ ಮಿತ್ರರು ಇದ್ದರೂ ಕೂಡ ರಾಜಕಾರಣದಲ್ಲಿ ಏನಾಗ್ತಿತ್ತು, ಯಾವಾಗ ಏನಾಗ್ತಿತ್ತು ಗೊತ್ತಾಗಂಗಿಲ್ಲ. ಅವರು ಒಳ್ಳೆಯ ರೀತಿಯಿಂದ ಅವರು ಹೊಂದಾಣಿಕೆ ಆಗಿರ್ಬೋದು, ಬಟ್ ಇವರು ಸ್ವತಂತ್ರ ಅಸ್ತಿತ್ವ ಮಾತ್ರ ಅಲ್ಲೇ ಮಟಾಶಿಯಾಗಿ ಹೋಗಿತ್ತು ಸ್ನೇಹಿತರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏನಾಗಿತ್ತು ಅಂದ್ರೆ ಸಮ್ಮಿಶ್ರ ಸರ್ಕಾರವನ್ನು ಕೆಡವಿ bjp ಸರ್ಕಾರವನ್ನು ತಂದಂಥ ರಮೇಶ್ jarkiholi ಅವ್ರ ಜೊತೆ ವಿವೇಕರಾವ್ ಪಾಟೀಲ್ ಅವರು ರಮೇಶ್ jarkiholi ನೆರಳಾಗಿ ಬಿ ಜೆ ಪಿಯನ್ನು ಸೇರ್ಕೊಳ್ಳಿಲ್ಲ ಇವರು. ಯಾಕಂದರೆ ವಿಧಾನ ಪರಿಷತ್ತಿನಲ್ಲಿ ಇವರು ಕಾಂಗ್ರೆಸ್ಸಿನ ಸಹ ಸದಸ್ಯರಾಗಿದ್ದರಲ್ಲ, ಬಟ್ ಅದನ್ನು ಬಿಟ್ಟು ಬಿ ಜೆ ಪಿಗೆ ಸೇರ್ಪಡೆ ಆಗಬೇಕಾಗಿತ್ತು, ಸೇರ್ಪಡೆ ಆಗಲಿಲ್ಲ, ಸಹ ಸದಸ್ಯರಾಗಿ ಉಳಿದಿದ್ರು. ಆದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಂಥ ಎಮ್ ಎಲ್ ಸಿ ಚುನಾವಣೆಯೊಳಗೆ ಕಾಂಗ್ರೆಸ್ನಲ್ಲಿ ಉಳಿರ ಅಂತೇಳಿ ಭಾಳ ಜನ ಹೇಳಿದ್ರು ಕೂಡ ಕಾಂಗ್ರೆಸ್ನಲ್ಲಿ ಉಳಿಲಿಲ್ಲ ಅವರು. ಅವರು ಮತ್ತು ರಮೇಶ್ jarkiholi ಅವ್ರ ನೆರಳಾಗಿ ಹೊಂಟು ಬಿಟ್ಟರು. ಇತ್ತ ಕಾಂಗ್ರೆಸ್ ಪಕ್ಷಕ್ಕೂ ಸಿ ಉಳಿಲಿಲ್ಲ, bjp ಪಕ್ಷಕ್ಕೂ ಅಧಿಕೃತವಾಗಿ ಸೇರಲಿಲ್ಲ. ನಡು ನೀರಿನಾಗ ಅವರ ರಾಜಕೀಯ ಜೀವನ ನಿಂತು ಬಿಟ್ಟಿತ್ತು ಅಂತ ಹೇಳುವಂಥದ್ದು ಇದ್ರು. ವಿವೇಕರಾವ್ ಪಾಟೀಲರ ಜೀವನದನ್ನು ಬರ್ಬಾದ್ ಮಾಡಿದಂಥ Jarkiholi family M L C ಚುನಾವಣೆಯಲ್ಲಿ ಮತ್ತೆ ಇವ್ರನ್ನೇನು ಕ್ಯಾಂಡಿಡೇಟಾಗಿ ನಿಲ್ಲಿಸಲೇ ಇಲ್ಲ. ಇವ್ರನ್ನ ನಿಲ್ಲಿಸಿ ಅವ್ರು ಆರಿಸಿ ತರ್ಬೋದಾಗಿತ್ತು. ಯಾಕಂದರೆ kuruba ಸಮಾಜದವ್ರಿಗೆ ಬೆಂಬಲ ಮತ್ತು ಅವ್ರಿಗೆ ಒತ್ತಾಸೆ ನೀಡಿದ ಶ್ರೇಷ್ಠ ಅವ್ರಿಗೆ ಬರ್ತಿತ್ತು. ಇವ್ರನ್ನ ರಿಜೆಕ್ಟ್ ಮಾಡಿದ್ರು. ರಿಜೆಕ್ಟ್ ಮಾಡಿ ಅವ್ರು ಏನು ಮಾಡಿಬಿಟ್ರು, ಮತ್ತೊಬ್ಬ ಸೋದರ ಲಖನ್ jarkiholi ಎಲೆಕ್ಷನ್ ನಿಲ್ಲಿಸಿ ಅವ್ರನ್ನ ಗೆಲ್ಲಿಸ್ಕೊಂಡು ಬಿಟ್ಟಿದ್ರು. ನಿಮ್ಗೆ ಹೋದ ಸಲ ನಿಮ್ಗೆ ಸಪೋರ್ಟ್ ಮಾಡಿದ್ವಿ, ಈ ಸಲ ನಮಗೆ ಸಪೋರ್ಟ್ ಮಾಡಿರಿ ಅಂಥೇಳಿ ಇವರಿಗೆ ಭಾವನಾತ್ಮಕವಾಗಿ ವಿವೇಕರಾವ್ ಪಾಟೀಲ್ ಅವ್ರ ಮೇಲೆ ಒತ್ತಾಯ ಹೇರಿದ್ರಿಂದ ಇವರು ಅನಿವಾರ್ಯವಾಗಿ ಅದಕ್ಕೆ ಸಿಕ್ಕ ಹಾಕಿಕೊಳ್ಳಲೇಬೇಕಾಗಿತ್ತು. ಯಾಕಂದರೆ ಕೆ ಎಮ್ ಎಫ್ ಒಂದು ಅಧ್ಯಕ್ಷ ಸ್ಥಾನವನ್ನು ಬೇರೆ jarkiholi ಅವರು ಕೊಟ್ಟಿದ್ರಲ್ಲ, ಅದನ್ನ ಎಲ್ಲಿ ಕಳ್ಕೊಬೇಕಾಕತಿ ಅನ್ನೋ ಭಯ ಇತ್ತು ಏನೋ ಗೊತ್ತಿಲ್ಲ. ಯಾವುದೇ ಪಕ್ಷದ ಜೊತೆ ಗುರುತಿಸಿಕೊಳ್ಳದಂಥ ಈ ವಿವೇಕರಾವ್ ಪಾಟೀಲ್ ಅವರನ್ನು ಯಾವ ಪಕ್ಷಗಳು ಸೀರಿಯಸ್ ಆಗಿ ತೆಗೆದುಕೊಳ್ಳೇ ಇಲ್ಲ. ಜೊತೆಗೆ ಇವರು ಕೂಡ ಕೆ ಎಮ್ ಎಫ್ನ ಅಧ್ಯಕ್ಷ ಸ್ಥಾನವನ್ನು ಬಿಟ್ಟ ರಾಜಕೀಯ ತಮ್ಮದೇ ಆದ ಒಂದು ರಾಜಕೀಯ ಅಸ್ತಿತ್ವವನ್ನು ಸ್ಥಾಪಿಸಿಕೊಳ್ಳೋಕ್ಕೆ ಮುಂದಾಗಲೇ ಇಲ್ಲ. ಬಹುಶಃ ಮುಂದಾಗಿದ್ದರೆ ಮುಂದಾಗಿದ್ದರೆ ಪಕ್ಷಗಳು ಯಾವ್ದಾರ ಪಕ್ಷಗಳು ಇವ್ರನ್ನ ಗುರುತಿಸ್ತಿದ್ವು ಏನೋ. ಆದ್ರೆ ಇದು ಮುನ್ನಡೆಯಾದ ಇವರ ಪರಿಸ್ಥಿತಿ, ಇವರ ವ್ಯಕ್ತಿತ್ವದಿಂದಾಗಿ ಯಾವ ಪಕ್ಷಗಳು ಕೂಡ ಇವ್ರನ್ನ ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಹಾಗೆ ಯಾವ ಕ್ಷೇತ್ರಕ್ಕೂ ಇವ್ರನ್ನ ಅಭ್ಯರ್ಥಿಯನ್ನಾಗಿ ಕೂಡ ಮಾಡಲೇ ಇಲ್ಲ ಸ್ನೇಹಿತರೆ. ಇದು ಒಂದು ಥರದಲ್ಲಿ ಲೆಜೆಂಡ ರಾಜಕೀಯ ಫ್ಯಾಮಿಲಿಯ ಸೋಲು ಅಂತ ಹೇಳ್ಬೋದು ಸ್ನೇಹಿತರೆ. ಕೆಲವೇ ದಿನಗಳ ಹಿಂದೆ ಕೆ ಎಮ್ ಎಫ್ ಅಧ್ಯಕ್ಷ ಸ್ಥಾನವನ್ನು ಕೂಡ jarkiholi ಫ್ಯಾಮಿಲಿ ವಿವೇಕರಾವ್ ಪಾಟೀಲ್ ಅವರ ಕಡೆಯಿಂದ ಕಸಿದುಕೊಂಡಿತ್ತು. ಇವರ ಬದಲಾಗಿ ಇವರೇ ಸಪೋರ್ಟ್ ಮಾಡಿದಂಥ, ಇವರೇ ಎದುರುಗಡೆ ನಿಂತು ಅವರಿಗೆ ನಡುಕು ಹುಟ್ಟಿಸಿದಂಥ ಅರಬಾವಿ ಶಾಸಕ ಬಾಲಚಂದ್ರ jarkiholi ಅವರು ಕೆ ಎಮ್ ಎಫ್ ಒಕ್ಕೂಟದ ಅಧ್ಯಕ್ಷರಾಗಿ ಬಿಟ್ಟಿದ್ದರು. ಪೇಪರ್ದವ್ರು ಕೇಳಿದ್ರು, ಅವ್ನು ಹೆಂಗ್ರಿ ಇದು ನೀವು ವಿವೇಕರಾವ್ ಪಾಟೀಲ್ರಿಗೆ ಬಿಟ್ಟ ನೀವ್ಯಾಕಾದ್ರಿ ಮತ್ತು ಅವ್ರಿಗೆ ಯಾಕೆ ಕೊಡಲಿಲ್ಲ ಅಂತ ಕೇಳಿದ್ರು ಒಂದು ಕಡೆ ಅಲ್ಲಿ ಕೆ ಎಮ್ ಎಫ್ದಾಗ. ಅವಾಗ ಬಾಲಚಂದ್ರ jarkiholi ಅವ್ರು ಹೇಳಿದ್ರು, ಇಲ್ಲ ಇದನ್ನು ನಮಗೆ ವಿವೇಕರಾವ್ ಪಾಟೀಲ್ ಅವರ ನಮ್ಮನ್ನು ಶಿಫಾರಸು ಮಾಡ್ಯಾರು, ಅವರ ನಮ್ಮನ್ನ ಅಧ್ಯಕ್ಷನಾಗಿ ಮಾಡಿದಾರು ಅಂತ ಹೇಳಿ ತಿಪ್ಪೆ ಸಾರಿಸಿದರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಈ ಒಂದು ಘಟನೆಯಿಂದ ಜಿಲ್ಲೆಯಲ್ಲಿರ್ತಕ್ಕಂಥ kuruba ಸಮುದಾಯದಲ್ಲಿ ಅಸಮಾಧಾನ ಹೊತ್ತಿ ಉರಿದಿತ್ತು. jarkiholi ಫ್ಯಾಮಿಲಿಯಿಂದ ನನಗೆ ರಾಜಕೀಯ ಭವಿಷ್ಯ ಇನ್ನೇನು ಸಿಗುವಂಗೆ ಕಾಣೋದಿಲ್ಲ ಅಂತೇಳಿ ತಿಳ್ಕೊಂಡಂಥ ವಿವೇಕರಾವ್ ಪಾಟೀಲ್ ಅವರು ಹುಕ್ಕೇರಿಯಲ್ಲಿ ನಡೆದಂಥ ಬಿ ಜೆ ಪಿಯ ಬಹಿರಂಗ ಸಭೆಯೊಳಗೆ ಭಾರತ ಸರ್ಕಾರದ ಗೃಹ ಸಚಿವರಾಗಿದ್ದಂಥ ಅಮಿತ್ ಶಾ ಅವರ ಸಮ್ಮುಖದಲ್ಲಿ ಬಿ ಜೆ ಪಿ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಯಾದರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಮೇಲ್ನೋಟಕ್ಕೆ ವಿವೇಕರಾವ್ ಪಾಟೀಲ್ ಅವರು jarkiholi ಫ್ಯಾಮಿಲಿಯ ಛಾಯೆಯಿಂದ ಈಗ ಹೊರಬಂದರು ಅಂಥೇಳಿ ಅವರ ಫ್ಯಾಮಿಲಿಯ ಅಭಿಮಾನಿಗಳು ಸಂತೋಷ ಸಂಭ್ರಮ ಪಡುವಂತಾಗಿದೆ ಅಂತ ಕೂಡ ಹೇಳ್ಬೋದು. ಯಾಕಂದರೆ ವಿವೇಕರಾವ್ ಪಾಟೀಲ್ ಅವರಿಗೆ ಯಾವುದೇ ನಿಲುವುಗಳಿರಲಿಲ್ಲ, ಯಾವ ಪಕ್ಷಕ್ಕೂ ಅವರ ಅಂಟಿಕೊಂಡಿರಲಿಲ್ಲ. jarkiholi ಅವರು ಬೇಕಾದರೆ ಯಾವ ಬಿ ಜೆ ಪಿ ಪಕ್ಷದಾಗೋದಾರು, ಕಾಂಗ್ರೆಸ್ ಪಕ್ಷದಾಗೋದಾರು, ಒಂದೊಂದು ಸಂದರ್ಭದಲ್ಲಿ ಅವರು ಅವ್ರ ಪಕ್ಷವನ್ನು ರಿಪ್ರೆಸೆಂಟ್ ಮಾಡ್ತಾರೆ. ಬಟ್ ವಿವೇಕರಾವ್ ಪಾಟೀಲ್ ಅವ್ರಿಗೆ ಯಾವ ಪಕ್ಷ ರಿಪ್ರೆಸೆಂಟ್ ಮಾಡಬೇಕು ಅನ್ನೋದು ಅವರಿಗೆ ಬದ್ಧತೆಯೇ ಇರಲಿಲ್ಲ. ಸೊ ಈ ಕಾರಣದಿಂದಾಗಿ ನಿನ್ನೆ ಬೆಳವಣಿಗೆ ಇಡೀ ವಸಂತರಾವ್ ಪಾಟೀಲ್ ಅವರ ಬೆಂಬಲಿಗರ ಮನಸ್ಸಿನಲ್ಲಿ ಬಹಳ ಸಂತೋಷವನ್ನು ಉಂಟು ಮಾಡೈತಿ ಅಂತ ಹೇಳುವಂಥದ್ದು ಸ್ನೇಹಿತರೆ. ಸ್ವತಂತ್ರವಾಗಿ ಧೈರ್ಯದಿಂದ ಬಿ ಜೆ ಪಿ ಪಕ್ಷ ಸೇರಲು ಯಾರ್ಯಾರು ಹೆಲ್ಪ್ ಮಾಡ್ಯಾರು, ಏನು ಕತೆ ಅನ್ನೋದನ್ನು ನೋಡೋದಾದ್ರೆ ಹಾಲಿ ಎಂ ಪಿ ಆಗಿರ್ತಕ್ಕಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಎಮ್ ಎಲ್ ಎ ಆಗಿರ್ತಕ್ಕಂಥ ಶಶಿಕಲಾ ಜೊಲ್ಲೆ ಜೊತೆಗೆ ಕನ್ನೇರಿ ಮಠದ ಶ್ರೀಗಳು ಕೂಡ ಸೇರಿದಂತೆ ಹಲವಾರು ಜನ ವಿವೇಕರಾವ್ ಪಾಟೀಲ್ ಅವರು ಅವರಿಗೆ ಸಾಥ್ ನೀಡಿ ಬಿ ಜೆ ಪಿ ಪಕ್ಷಕ್ಕೆ ಸೇರುವಂತೆ ಒತ್ತಾಸೆ ನೀಡಿದ್ರಂತ, ಹಾಗೆ ಅವರು ಸಪೋರ್ಟು ಕೂಡ ಮಾಡಿದರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಚಿಕ್ಕೋಡಿ ಕ್ಷೇತ್ರದ ಎಂ ಪಿ ಕ್ಷೇತ್ರ ಚುನಾವಣೆ ಇನ್ನೇನೆ ಕೆಲವೇ ದಿನಗಳಲ್ಲಿ ಇರುವಂಥ ಈ ಸಮಯದಲ್ಲಿ jarkiholi ಫ್ಯಾಮಿಲಿಯ ಕುಡಿ ಕೂಡ ಚಿಕ್ಕೋಡಿ ಎಂ ಪಿ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿರುವುದರಿಂದ jarkiholi ಫ್ಯಾಮಿಲಿಯ ಕುಡಿಯ ವಿರುದ್ಧ ಬಿ ಜೆ ಪಿ ಅಭ್ಯರ್ಥಿಯನ್ನು ಗೆಲ್ಲಿಸಲಿಕ್ಕೆ ಈ ಅಣ್ಣಗಳು ಯಾವ ರೀತಿ ಪ್ರಚಾರ ಮಾಡ್ತಾರೋ, ಯಾವ ಸ್ಟೆಪ್ ತಗೋತಾರೋ, ಗೆಲುವಿನ ದಡಕ್ಕೆ ಹೆಂಗೆ ಅವ್ರನ್ನ ಮುಟ್ಸೋಕೆ ಪ್ರಯತ್ನ ಮಾಡ್ತಾರೋ, ಹೇಗೆ ಮುಟ್ಟಿಸ್ತಾರೋ, ಹಾಗೆ ವಿವೇಕರಾವ್ ಪಾಟೀಲ್ ಅವರ ಈ ನಡೆಗೆ jarkiholi ಫ್ಯಾಮ್ಲಿ ಯಾವ ರೀತಿ ರಿಯಾಕ್ಟ್ ಮಾಡ್ತತಿ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ.